ಅಭಿಮನ್ಯು ಬಂದಿರೋ speed no one can expect. ಅದಕ್ಕೆ ಹೊತ್ತು ಸಿನಿಮಾ ಅದೊಂಥರ ಆ ಕಾಡೇನೆ ಎರಡೂ ಅಟ್ಯಾಕ್ ಮಾಡಿರೋ ಸಿಸ್ಟಮ್ ಯಾವ ಲೆವೆಲ್ ಅಂದ್ರೆ, ಇವನ್ ಅಭಿಮನ್ಯುನೇ ಪೂರ್ತಿ ಉಲ್ಟಾ ಆಗ್ಬಿಟ್ಟಿತ್ತು. ಇನ್ನೂ ಎರಡು ಅಟ್ಯಾಕ್ಗಳು ನನ್ನ ಜೀವನದ ದೊಡ್ಡ ಅದು ಅವನ್ ಏನ್ ಚಾರ್ಜ್ ಹಿಂಗ್ ಏನ್ ಬರ್ಬೇಕಾದ್ರೆ ಅಭಿಮನ್ಯು ಹಿಂಗ್ ಎಂಟರ್ ಹೇಳಿರೋದು ಎಲ್ಲ ನಾವೆಲ್ಲ ಸ್ಟನ್ ಆಗಿದೀವಿ ನಾವು.
ಅಭಿಮನ್ಯು ಎಂಟರ್ಡ್ ಅದನ್ನ ಸಾಧ್ಯನೇ ಇಲ್ಲ.
ನಮ್ಗೆ ಅದು ಆ ಪಿಕ್ಚರ್ ಬರ್ತಾ ಇಲ್ಲ. ನಾವು ನಿಮ್ಮ ಮೌಂಟೇನು ಮತ್ತೆ ಇವಿದ್ವು ನೋಡಿ, ಎರಡು ಮೌಂಟೇನ್. ಅಭಿಮನ್ಯು ಆನೆನೇ ಉಲ್ಟಾ ಈ ತರ ಹಿಂಗ್ ಫುಲ್ ಸ್ಟ್ರೈಟ್ ಎರಡು ಕಾಲೇ ಮೇಲೆ ಎತ್ಬಿಟ್ಟಿದ್ವು ಅಷ್ಟು ಫೋರ್ಸ್ ಅಲ್ಲಿ ಟ್ರೈ. ಬಟ್ ಏನ್ ಆ ಹೊಡಿಯೋ ಮೂಮೆಂಟ್, ಆ ಸೌಂಡ್ ಬಂತಲ್ಲ, ಅವಾಗ ನಾವು ಗಾಟ್ ಎರಡು ಆನೆ ಫೈಟ್ ಮಾಡ್ತವೆ ಅಂತ. ಅಷ್ಟೊತ್ತಿಗೆ ಅದ್ರ ದಂತ ಮುರಿದೆ. ನಮ್ಮ ಆನೆ ಅಭಿಮನ್ಯು ಆನೆ ಮೇಲೆ ಮಾವುತ ವಸಂತ ನಮ್ ಜೊತೆ ಕೆಳಗಡೆ ಬೇರೆ ಟೀಮ್ ಜೊತೆ ಆ ಕಾಡಾನೆ ಹುಡುಕ್ತಾರೆ. ನಾವೆಲ್ಲರೂ ಸತ್ತೋಗ್ಬಿಡ್ತಿದೀವಿ ಅವತ್ತು, ಯಾರು ಬದುಕ್ತಿರ್ಲಿಲ್ಲ. ಹೌದು, ಈ ಯಾವುದೇ ಕಾರ್ಯಾಚರಣೆ ನಾನು ಹೇಳ್ತಾ ಇದ್ನಲ್ಲ, ಸಾಕಾನೆ ಕೂಡ ಕಾಡಾನೆನೆ. ಯಾವುದು ಅಂದ್ರೆ ಕೆಲವೊಂದು ನಮ್ಮ ಹತ್ರ ಬಂದು ನಮ್ಮ ಕ್ಯಾಂಪ್ಗಳಲ್ಲಿ ಹುಟ್ಟುತ್ತಾವಲ್ಲ, ಅವು ತರದ ಕ್ಯಾರೆಕ್ಟರ್ ಬೇರೆ ತರ ಇರುತ್ತೆ. ಎಕ್ಸ್ಕ್ಯೂಸ್ ಮೀ, ಬೇರೆ ತರ ಇರುತ್ತೆ. ಮೀನ್ ವೈಲು ಎಕ್ಸ್ಕ್ಯೂಸ್ ಮೀನ್ ವೈಲ್ ಏನಾಗುತ್ತೆ, ನಮ್ಮ ಕರ್ನಾಟಕದಲ್ಲಿರೋ ಆಲ್ಮೋಸ್ಟ್ ಏನ್ ಮ್ಯಾಕ್ಸಿಮಮ್ 90% ಆನೆಗಳೆಲ್ಲ ಕಾಡಾನೆಗಳು. ಅವೆಲ್ಲ ಕ್ಯಾಪ್ಚರ್ ಮಾಡಿದ್ದು ನಮ್ಮ ಇಲಾಖೆನೆ, ನಾವುಗಳೇನೆ. ಒಂದೊಂದ್ರಲ್ಲಿ ಬಹುಶಃ ನಾನಿರಲ್ಲ, ಇನ್ನೊಂದು ಟೀಮ್ ಇರುತ್ತೆ, ಇನ್ನೊಂದು ಟೀಮಲ್ಲಿ ಅವ್ರಿರಲ್ಲ, ನಾನು ಇರ್ತೀನಿ ಅಷ್ಟೇನೆ. ಈ ತರ ಕಾರ್ಯಾಚರಣೆಗಳು ಆಗಿರ್ತವೆ. ಬಟ್ ಪ್ರತಿಯೊಂದು ಕಾಡಾನೆಗೂ ಅವತರದೇ ಆದ ಒಂದು ತಮ್ಮದೇ ಆದ ಒಂದು ಸೈಕಾಲಜಿಕಲ್ ಬಿಹೇವಿಯರ್ ಇರುತ್ತೆ. ಆನೆಗಳ ಬಗ್ಗೆ ಒಂದೇ ಒಂದು ಪಾಯಿಂಟ್ ಹೇಳ್ತೀನಿ ನಾನು. Elephant is a social animal. ಇದೊಂದು ಲೈಕ್ ಮನುಷ್ಯನಂಗೆ ಸಂಘಜೀವಿ ಅಂತೀವಿ ನಾವು. ಮನುಷ್ಯನಕ್ಕಿಂತ ಜಾಸ್ತಿ ಸೆಂಟಿಮೆಂಟ್ ಆನೆಗಳಿಗಿದೆ. ಆನೆಗಿರುವಷ್ಟು ಸೆನ್ಸಿಟಿವ್ನೆಸ್ಸು ಸೆಂಟಿಮೆಂಟು ಇನ್ಯಾವ ಪ್ರಾಣಿಗೂ ಇಲ್ಲ. ಆನೆ ಸಣ್ಣ ಒಂದು, ಇಂಗ್ಲಿಷಲ್ಲಿ ಏನ್ ಹೇಳ್ತಾರಂದ್ರೆ, Elephant can sense a small mosquito bite. ನೀವು ಆನೆ ಚರ್ಮದಷ್ಟು ದಪ್ಪ ಚರ್ಮ ಸೊಳ್ಳೆ ಹೆಂಗೆ ಗೊತ್ತಾಗುತ್ತೆ ಅಂದ್ರೆ, ಅಷ್ಟು ಅದ್ರ ಮೇಲೆ ಕೂತ್ಕೊಂಡ ತಕ್ಷಣ ಅದಕ್ಕೆ ಅಷ್ಟು ಬೇಗ ಗೊತ್ತಾಗ್ಬಿಡುತ್ತೆ. ಅಂದ್ರೆ Elephant is very sensitive. ಇಷ್ಟು ಸೆನ್ಸಿಟಿವ್ ಜೊತೆಗೆ ಅದು ಎಷ್ಟು ಎಮೋಷನಲ್ ಅಂದ್ರೆ ಸಂಘಜೀವಿ ಜೊತೆ ಭಾವನಾತ್ಮಕ ಜೀವಿ ಅದು. ಎಷ್ಟು ಭಾವನೆ ಸೇರ್ಕೊಳ್ಳುತ್ತಂದ್ರೆ ಆನೆಗೆ ನಾವು ಹೇಳ್ಕೊಳಕ್ಕಾಗಲ್ಲ ರೀ. ನಮ್ಗೆ ಯಾವ ಭಾವನೆ ಇದೆ ರೀ? ಮನುಷ್ಯನಿಗನ್ನಲ್ಲಿರೋ ಭಾವನೆಗಳೇ ಸತ್ತೋಗ್ಬಿಟ್ಟವೆ ಈಗಿನ ಸಿಚುವೇಶನ್ ಅಲ್ಲಿ. ಬಟ್ ಆನೆಗಿರುವಷ್ಟು ಭಾವನಾತ್ಮಕತೆ ಹಾಗೂ ಅದಕ್ಕಿರೋ ಒಂದು ಎಮೋಷನ್ನು, ಭಾವನೆಗಳು, ಆ ಸಂಘಜೀವತ್ವ ಹಾಗೂ ಅದರಲ್ಲಿರೋ ಸೆನ್ಸಿಟಿವ್ನೆಸ್ಸು ನನಗೇನು ಇತ್ತೀಚೆಗೆ ಯಾರು ಮನುಷ್ಯರಲ್ಲಿ ಕಾಣ್ತಾ ಇಲ್ಲ, ನನ್ನ ವೈಯಕ್ತಿಕ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಏನಾಗುತ್ತೆ, ನಾವು ಕಾಡಾನೆನ ಒಂದು ಕಾಡಾನೆ ಇನ್ನೊಂದು ಕಾಡಾನೆ ಜೊತೆ ಫೈಟ್ ಮಾಡ್ಬೇಕಾದ್ರೆ ಏನ್ ಮಾಕ್ ಇರುತ್ತಲ್ಲ, ಅದೇ ನಿಮ್ಗೆ ನಾವು ಸಾಕಾನೆ ಮೇಲೆ ನಾವು ಕೂತಿರ್ತೀವಿ, ಕಾಡಾನೆ ಬಂದು ನಮಗೆ ಅಟ್ಯಾಕ್ ಮಾಡುತ್ತೆ ಅನ್ಕೊಳ್ಳಿ. ಈಗ ಅಟ್ಯಾಕ್ ಆಯ್ತಲ್ಲ ಅದು, ಅಲ್ಲಿ ನಮ್ಮ ಸಾಕಾನೆ ಏನಿರುತ್ತಲ್ಲ ಅದು ಕಾಡಾನೆನೇ ಇರುತ್ತೆ. ಆದ್ರೆ ಅದ್ರ ಸೈಕಾಲಜಿ ಏನಿರುತ್ತೆ, ಓ ನನ್ನ ಜೊತೆ ಜನ ಇದ್ದಾರೆ, ನನ್ನ ಮೇಲ್ಗಡೆ ಯಾರೋ ಕೂತಿದ್ದಾರೆ, ನನ್ನನ್ನೇ ಮೇಂಟೈನ್ ಮಾಡ್ತಾ ಇದ್ದಾರೆ, ನಾನು ಅವ್ರನ್ನ ನೋಡ್ಕೋಬೇಕು ಅಂತ ಅದಕ್ಕೂ ಅನಿಸ್ತಾ ಇರುತ್ತೆ ರೀ. ಆ ಸುಲಭವಾಗಿ ನಿಮ್ಮನ್ನೆಲ್ಲ ಬೀಳಿಸಿ ಹೋಗಲ್ಲ ಆನೆ.
ಅವಾಗ ಅದೇನ್ ಮಾಡುತ್ತೆ, ಅವಾಗ ಮೇಲೆ ಕೂತಿರೋ ಮಾವುತ ಏನ್ ಹೇಳ್ತಾನೆ ಅಷ್ಟೇ ಕೇಳೋದು. ಅದು ಆ ಟೈಮಲ್ಲಿ ಜಾಸ್ತಿ ಡಬಲ್ ಚಾರ್ಜ್ ಆದಾಗ ಅದಕ್ಕೆ ಅದು ಎದುರುಗಡೆ ಆನೆ, ಫಾರ್ ಎಕ್ಸಾಂಪಲ್ ಭೀಮಾ ಅಭಿಮನ್ಯು ಆ ಚಾರ್ಜ್ ಅಲ್ಲಿ ಅದು ಹೆದರ್ತು ಅಂದ್ರೆ ಅದು ವಾಪಸ್ ಹೋಗ್ಬಿಡುತ್ತೆ. ಟರ್ನ್ ಆಯ್ತು ಅಂದ್ರೆ ಇದು ಅವಾಗ ಇದು ಇನ್ನೂ ಚಾರ್ಜ್ ಮಾಡಕ್ ಹೋದಾಗ ನಮ್ಮ ಆನೆ ನಾವು ಕರ್ಸ್ಕೊಂಡ್ಬಿಡ್ತೀವಿ. ಇದು ಅವತ್ತಾಗಿರೋ ಸಮಸ್ಯೆ. ಇನ್ನೂ ಆಗಿತ್ತು ಅಂದ್ರೆ ಇಲ್ಲ, ನಮ್ಮ ಆನೆಗೂ ಏಟಾಗಿರೋದು, ಅದಕ್ಕೂ ಏಟಾಗಿರೋದು. ಇನ್ನು ಮಧ್ಯಕ್ಕೆ ಇನ್ನು ನಮಗೆ ಇನ್ನೂ ಎರಡು ಅಟ್ಯಾಕ್ಗಳು ನನ್ನ ಜೀವನದ ದೊಡ್ಡ ಅದು ಅದನ್ನ ಸಾಧ್ಯನೇ ಇಲ್ಲ ಬಿಡಿ. ಶಿವಮೊಗ್ಗ ಒಂದು, ಆಮೇಲೆ ಶಿವಮೊಗ್ಗದ ಸಾರಿ ಚನ್ನಗಿರಿ ಹತ್ರ ಒಂದು, ಅದಕ್ಕೆ ಆಪರೇಷನ್ ಉಮ್ರಾಣಿ ಅಂತಾನೆ ಹೆಸರಿಟ್ಟಿದೀವಿ ನಾವು. ಅದೊಂದು ಅಲ್ಲಿದು ಒಂದು ಅಟ್ಯಾಕು. ನೆಕ್ಸ್ಟು ನಮಗೆ ಈ Sakleshapura ದ ಎರಡನೇ ಸರಿ ಕ್ಯಾಪ್ಚರ್ ಅಟ್ಯಾಕು.
ಯಾವ ಹೆಸರು ಅದು?
ಅದನ್ನ ನಾವು ಅದು ಆಕ್ಚುಲಿ ನಾವು ನಿಮ್ಮ ಮೌಂಟೇನು ಮತ್ತೆ ಇವಿದ್ವು ನೋಡಿ ಎರಡು ಮೌಂಟೇನ್, ಆ ಟೈಮಲ್ಲಿ ಬೇರೆ ಒಂದು ಆನೆ ಅಟ್ಯಾಕ್ ಮಾಡಿದ್ ನಮ್ಗೆ.
ಗುಂಡ
ನಾವು ಆಕ್ಚುಲಿ ಇನ್ನೊಂದು ಆನೆ ಹಿಡಿಯಕ್ ಹೋದಾಗ, ಆಮೇಲೆ ಒಂದಿನ ಬಿಟ್ಟು ನಾವು ಮೌಂಟೇನ್ ಗುಂಡ ಕ್ಯಾಪ್ಚರ್ ಮಾಡಿದೀವಿ. ಬಟ್ ಆ ಕಾಡೇನೆ ಎರಡೂ ಅಟ್ಯಾಕ್ ಮಾಡಿರೋ ಸಿಸ್ಟಮ್ ಯಾವ ಲೆವೆಲ್ ಅಂದ್ರೆ, ಇವನ್ ಅಭಿಮನ್ಯುನೇ ಪೂರ್ತಿ ಉಲ್ಟಾ ಆಗ್ಬಿಟ್ಟಿತ್ತಾರೆ. ಅಂದ್ರೆ ಅಷ್ಟು ಪವರ್ ಇರುತ್ತೆ. ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಾನು. ಈ ನಮ್ಮ ಈ ಈ ಪೋಲಿ ಹುಡುಗರು ಇರ್ತಾರೆ ಒಂದೊಂದು ಫ್ಯಾಮಿಲಿಯಲ್ಲಿ, ಏನಂತೀರಿ ನೀವು, ತುಂಟ, ಪುಂಡ್ರು, ಉಂಡಾಡಿ ಗುಂಡ ಅಂತೀವಿ ನಾವು, ಅಂಥವ್ರು ಇರ್ತಾರೆ.
ಗುಂಡ್ರು
ಒಂದೊಂದು ಮನೇಲಿ ಒಬ್ಬೊಬ್ರು ಇರ್ತಾರೆ ಹಂಗೆ. ಇಲ್ಲ ಅವರ ಮನೇಲಿ ಯಾರು ಫ್ಯಾಮಿಲಿಗಳಲ್ಲಿ ಒಬ್ರು ಇರಲ್ಲ, ಮದರ್ ಫಾದರ್ ಯಾರಾದ್ರೂ ಇರಲ್ಲ, ಒಂದ್ ಮೂರ್ನಾಲ್ಕು ಮಕ್ಕಳಲ್ಲಿ ಒಂದು ಮಗು ಅಂತದ್ ಇರುತ್ತೆ. ಅದು ಸಿಕ್ಕಾಪಟ್ಟೆ ಡೇಂಜರ್ ಇರ್ತಾರೆ ಅವರು. ಅವರು ವೀಕ್ ನೋಡಕ್ ವೀಕ್ ಕಂಡ್ರು ಅವ್ರು ಏನ್ ಬೇಕಾದ್ ಮಾಡೋ ಪವರ್ ಇರುತ್ತೆ. ಆ ತರ ಉದಾಹರಣೆ ಅದು. ಈ ಎರಡು ಉದಾಹರಣೆಗಳಲ್ಲಿ ನಮಗೆ ಎಲ್ಲಿ ಮೊದಲನೇದು ಒಬ್ರ ಅಲ್ಲಿ ಕಾಡಾನೆ ನಾವು ಕ್ಯಾಪ್ಚರ್ ಮಾಡ್ತಾ ಇದೀವಿ, ಮಧ್ಯಾಹ್ನ ಆಗಿದೆ. ಒಂದು ಟೀಮ್ ಒಂದ್ ಕಡೆ ಇದೆ, ಇನ್ನೊಂದು ಟೀಮ್ ಇನ್ನೊಂದ್ ಕಡೆ ಇದೆ. ಆದ್ರೆ ನಾನಿದ್ದೀನಿ, ಡಾಕ್ಟರ್ ನಾಗರಾಜ್ ಇದ್ದಾರೆ, ಬಾಲಚಂದ್ರ ಸಾಹೇಬ್ರು ಇದ್ದಾರೆ, ಭಟ್ ಅಂತ ಒಬ್ರು ACF ಇದ್ದಾರೆ, ಇನ್ನೊಂದಿಬ್ರು ಮೂರು ಜನ ಇದ್ದಾರೆ. ನಮ್ಮ ಆನೆ ಅಭಿಮನ್ಯು ಆನೆ ಮೇಲೆ ಮಾವುತ ವಸಂತ ನಮ್ ಜೊತೆ ಕೆಳಗಡೆ ಬೇರೆ ಟೀಮ್ ಜೊತೆ ಆ ಕಾಡಾನೆ ಹುಡುಕ್ತಾ ಇದ್ದಾನೆ. ಅಲ್ಲಿ ಅದ್ರ ಮೇಲೆ ರಾಜ ಇದ್ದಾನೆ, ರಾಜು ಅವನ ಕಾವಾಡಿ ಅಭಿಮನ್ಯು ಆನೆ ಮೇಲೆ ಇದ್ದಾನೆ. ನೋಡಿ, ಅದು ಅದು ಪಿಕ್ಚರ್ ಬರುತ್ತೆ ನನಗೆ. ಅದು ಆಕ್ಚುಲಿ ಆ ಥರದ್ದು ಏನಾದ್ರು ಸಿಸ್ಟಮ್ ಇದ್ದಿದ್ರೆ ಅದನ್ನ ಸಿನಿಮಾನ ತೋರಿಸ್ಬಿಡ್ಬೋದು ಅನ್ಸ್ಬಿಡುತ್ತೆ ನನಗೆ. ನಾವೆಲ್ಲರೂ ಸತ್ತೋಗ್ಬಿಡ್ತಿದ್ವಿ ಅವತ್ತು, ಯಾರು ಬದುಕ್ತಿರ್ಲಿಲ್ಲ.
ಉಬ್ರಾಣಿಲಿ.
ಹೌದು, ಅದು ಅದು ಚಾರ್ಜ್ ಮಾಡಿರೋ Elephant ಒಳ್ಳೆ ಆನೆನೇ ಅದು. ಅದು ಸಿಗ್ಲಿಲ್ಲ ನಮ್ಗೆ, ಬೇರೆ ಆನೆ ಸಿಕ್ತು. ಬಟ್ ಅದು ಏನು ಬಂತು ಅಂದ್ರೆ ನಾವೆಲ್ಲ ಜಸ್ಟ್ ಅವರಿಗೆ ಪಾಪ ಭಟ್ ಅಂತ ಅವ್ರ ಕಾಲ್ ಫ್ರಾಕ್ಚರ್ ಆದ್ರೂ ನಮ್ ಜೊತೆ ಕಾರ್ಯಾಚರಣೆಯಲ್ಲಿ ಇದ್ರು ACF ಸಾಹೇಬ್ರು, ಬಾಲಚಂದ್ರ ಸಾಹೇಬ್ರು. ಓ ರಾಜಾ ಅಂದ್ಬಿಟ್ರು ಅವರು. ಯಾವ ಆಲ್ we lost everything, ನಮ್ಗೆ ಏನು ಗೊತ್ತೇ ಆಗ್ಲಿಲ್ಲ ರೀ. ಆಮೇಲೆ ಆಗಿದ್ದೇ ಬೇರೆ, ಅದು ನಮ್ಗೆ ಇಷ್ಟೇ ನನಗೆ ಗೊತ್ತಿರೋದು. ಆಮೇಲೆ ನನಗೆ ಅದು ದಂತ ಮುರಿದಿದ್ದು, ದಂತ ಸಿಕ್ತು, ನಮ್ಮ ಆನೆ ಎಲ್ಲಿಂದ ಬಂತು.
Everything is unexpected. Abhimanyu ಬಂದಿರೋ speed no one can expect. ಅದಕ್ಕೆ ಅದೇನ್ ಏನೋ ನನಗೆ ಅದು ಒಂದೊಂದ್ಸರಿ ನಾನು ಸ್ವಲ್ಪ ಈ ಕೆಲವೊಂದನ್ನ ಈ ಹಿಂಗಾಗುತ್ತೆ ಹಿಂಗಾಗುತ್ತೆ ಕರೆದ್ರೆ ಬರುತ್ತೆ, ಹಂಗಾಗುತ್ತೆ ಅಂತ ಸಿನಿಮಾಗಳೆಲ್ಲ ಆಗ್ತಾವ ನೋಡಿ, ಅಂತವನ್ನ ಕೆಲವೊಂದನ್ನ ನಂಬಕ್ಕಾಗಲ್ಲ. ಬಟ್ ಅವತ್ತು ಸಿನಿಮಾ ಅದೊಂಥರ ಪವಾಡ ಅದು. The Abhimanyu entered, ಅವನ್ ಏನ್ ಚಾರ್ಜ್ ಹಿಂಗ್ ಏನ್ ಬರ್ಬೇಕಾದ್ರೆ ಅಭಿಮನ್ಯು ಹಿಂಗ್ ಎಂಟರ್ ಹೊಡೆದಿರೋದು, ಅವ್ರು ಹೇಳಿರೋದು ಎಲ್ಲ ನಾವೆಲ್ಲ ಸ್ಟನ್ ಆಗಿದೀವಿ ನಾವು, ನಮ್ಗೆ ಅದು ಆ ಪಿಕ್ಚರ್ ಬರ್ತಾ ಇಲ್ಲ. ಬಟ್ ಏನು ಆ ಹೊಡೆಯೋ ಮೂಮೆಂಟ್, ಆ ಸೌಂಡ್ ಬಂತಲ್ಲ, ಅವಾಗ ನಾವು ಗಾಟ್ ಎರಡು ಆನೆ ಫೈಟ್ ಮಾಡ್ತವೆ ಅಂತ. ಅಷ್ಟೊತ್ತಿಗೆ ಅದ್ರ ದಂತ ಮುರಿದೇ ಹೋಯ್ತು. ಅದು ನಮಗೆ ಆ ಕೊನೆಗೂ ಆ ಆನೆ ಆ ಏರಿಯಾದಲ್ಲೇ ಇರ್ಲಿಲ್ಲ ನಮಗೆ. ಅಲ್ಲಿ ಬೇರೆ ನಾವು 4 ಆನೆಗಳನ್ನ ಕ್ಯಾಪ್ಚರ್ ಮಾಡಿದೀವಿ. ಅಂದ್ರೆ ಅವು ಸಮಸ್ಯೆ ಇರೋ ಆನೆಗಳನ್ನೇ ಮಾಡ್ತಾ ಇದ್ವಿ ನಾವು. ಬಟ್ ಅದು ಆನೆ ಕೊನೆಗೂ ಸಿಗ್ಲಿಲ್ಲ ನಮಗೆ. ಅಂದ್ರೆ ಅದು it has may be ಅದು ಸುಮಾರು ನೆಕ್ಸ್ಟ್ ಆಮೇಲೆ ನಮಗೆ ನಾವು ಯಾವಾಗ ಚನ್ನಗಿರಿ ನೆಕ್ಸ್ಟ್ ಸೆಕೆಂಡ್ ಆಪರೇಷನ್ ಚನ್ನಗಿರಿಲಿ ನಮಗೆ ಕ್ಯಾಪ್ಚರ್ ಆಯ್ತದು.
ಇದು ಸಕ್ಕರೆ ಬಲ್ಲಿರ ನಾಗಣ್ಣ ಬಾಲಣ್ಣ ಆನೆ ಸರ್ ಅದು ಇನ್ಸಿಡೆಂಟ್ ಅದು.
ಹೌದು ಹೌದು ಹೌದು, ಅವೆರಡೇ ಕ್ಯಾಪ್ಚರ್ ಮಾಡಿದ್ ನಾವು ಫಸ್ಟಿಗೆ.
ಅದೇ.
ಸೊ ಅದಾದ ನಂತರ ಅದು ಒಂದು ದೊಡ್ಡ ಘಟನೆ ನಮಗೆ. ಇದು ಸೇಮ್ ಅದೇ ತರ ಫೈರ್ ಮಾಡಿದ್ರು. ನಾನು ವೆಂಕಟೇಶನ್ ಆನೆ ಮೇಲೆ ಕೂತಿದ್ವಿ. ನಮ್ಮ ಅಭಿಮನ್ಯು ಆನೆನೇ ಉಲ್ಟಾ ಈ ತರ ಹಿಂಗ್ ಫುಲ್ ಸ್ಟ್ರೈಟ್ ಎರಡು ಕಾಲೇ ಮೇಲೆ ಎತ್ಬಿಟ್ಟಿದ್ರು. ಅಷ್ಟು ಫೋರ್ಸ್ ಅಲ್ಲಿ ಟ್ರೈ ಆ ಕಾಡಾನೆ ನಮ್ಮ ಆನೆ ಕ್ಯಾಪ್ಚರ್ ಇದು ಸಾರಿ ಅಟ್ಯಾಕ್ ಮಾಡಿದ್ದು. ಸೊ ಇಂಥವು ಸುಮಾರು ಘಟನೆಗಳಿವೆ.